ಅರ್ಜುನನು ಚಕ್ರವ್ಯೂಹವಿನಲ್ಲಿ ಹೇಗೆ ಪ್ರವೇಶಿಸದೇ ಉಳಿದನು? ಅಭಿಮನ್ಯುಗೆ ನಿಸ್ಸಂದೇಹವಾಗಿ ಅಸೀಮಿತ ಪರಾಕ್ರಮ, ಸಾಹಸ ಮತ್ತು ಧೈರ್ಯವಿತ್ತು. ಆದರೆ ಚಕ್ರವ್ಯೂಹದ ಒಳಗೆ ನುಗ್ಗಿದ ಮೇಲೆ ಹೊರಬರುವ ಮಾರ್ಗ ಅವನಿಗೆ ಗೊತ್ತಿರಲಿಲ್ಲ. ಈ ಕಾರಣಕ್ಕಾಗಿ ಅವನಿಗೆ ಕಠಿಣ ಸನ್ನಿವೇಶ ಎದುರಾಯಿತು. ಆದರೆ ಈ ಹೊತ್ತಿಗೆ ಅರ್ಜುನ ಎಲ್ಲಿ ಇದ್ದ? ಏಕೆ ಅವನು ತನ್ನ ಮಗನನ್ನು ರಕ್ಷಿಸಲು ಬರಲಿಲ್ಲ? ಈ ಪ್ರಶ್ನೆಗೆ ಉತ್ತರಿಸಲು ಆ ಸಮಯದ ಘಟ್ಟಗಳನ್ನು ನಾವು ಚೆನ್ನಾಗಿ ಅರಿಯಬೇಕು. ಅರ್ಜುನನ ಪರಿಸ್ಥಿತಿ. ಕೌರವರು ಪಾಂಡವರನ್ನು ಸೋಲಿಸಲು ಕುಟಿಲ ಯೋಜನೆ ರೂಪಿಸಿದ್ದರು. ಅವರು ಅದ್ದೂರಿಯಾದ ಚಕ್ರವ್ಯೂಹವನ್ನು ರೂಪಿಸಿದರು. ಇದು ಯುದ್ಧತಂತ್ರದ ಅತ್ಯಂತ ಸಂಕೀರ್ಣ ರೂಪಗಳಲ್ಲಿ ಒಂದಾಗಿದೆ. ಈ ವ್ಯೂಹವನ್ನು ಒಡೆದು ಒಳಗೆ ಪ್ರವೇಶಿಸಲು ಎಷ್ಟೋ ಪಾಂಡವರಿಗೂ ಸಾಧ್ಯವಿರಲಿಲ್ಲ. ಆದರೆ ಅರ್ಜುನನಿಗೆ ಮಾತ್ರ ಇದು ಸುಲಭವಾಗಿತ್ತು. ಹಾಗಾದರೆ ಅವನು ಯುದ್ಧಭೂಮಿಯಲ್ಲಿ ಇರಲಿಲ್ಲವೇ? ಯುದ್ಧ ನಡೆಯುವ ಮುಂಚೆ ದುರ್ಯೋಧನನು ಒಂದು ತಂತ್ರ ರೂಪಿಸಿದ್ದನು. ಅರ್ಜುನನನ್ನು ದಾರಿ ತಪ್ಪಿಸಲು, ಅವನನ್ನು ಅಳಿಪುರದ ಕಡೆಗೆ ಕಳಿಸಲು ಕೌರವರು ಭೀಷಣ ಬಾಣವರ್ಷಣೆಯನ್ನು ನಡೆಸಿದರು. ಅದನ್ನು ತಡೆದು ನಿಲ್ಲಿಸಲು ಅರ್ಜುನನು ದೂರದ ಗಡಿ ಕಡೆಗೆ ಹೋದನು. ಈ ಸಂದರ್ಭದಲ್ಲಿ ಜಯದ್ರಥನು ಪಾಂಡವರನ್ನು ತಡೆಯಲು ಪ್ರಮುಖ ಪಾತ್ರ ವಹಿಸಿದ್ದನು. ಅರ್ಜುನನ ಅನರ್ಹತೆಯನ್ನು ಒದಗಿಸಲು ಅವನ ಮರಳುವ ಮಾರ್ಗವನ್ನು ಸಂಪೂರ್ಣವಾಗಿ ತಡೆಯುವ ತಂತ್ರವಾಯಿತು. ಜಯದ್ರಥನ ಶಾಪ ಮತ್ತು ತಂತ್ರ. ಜಯದ್ರಥನು ಪಾಂಡವರು ವನವಾಸದಲ್ಲಿರುವಾಗ ದ್ರೌಪದಿಯೊಂದಿಗೆ ಅನಿತವಾಗಿ ವರ್ತಿಸಿದ್ದನು. ಇದರಿಂದ ಕೋಪಗೊಂಡ ಭೀಮನು ಅವನ ಅರ್ಧ ತಲೆ ಮತ್ತು ಅರ್ಧ ಮೀಸೆ ಕತ್ತರಿಸಿ ಅವಮಾನಿಸಿದ್ದನು. ಈ ಅವಮಾನವನ್ನು ತಾಳಲಾರದ ಜಯದ್ರಥನು ಶಿವನಿಗೆ ತಪಸ್ಸು ಮಾಡಿ ಪಾಂಡವರನ್ನು ಸೋಲಿಸುವ ವರವನ್ನು ಕೇಳಿದನು. ಆದರೆ ಶಿವನು ಅರ್ಜುನನನ್ನು ಸೋಲಿಸಲು ಸಾಧ್ಯವಿಲ್ಲ, ಆದರೆ ಒಂದು ದಿನ ಮಾತ್ರ ನೀನು ಅರ್ಜುನನನ್ನು ಹೊರತುಪಡಿಸಿ ಉಳಿದ ಪಾಂಡವರನ್ನು ಸೋಲಿಸಬಹುದು ಎಂಬ ವರವನ್ನು ನೀಡಿದನು. ಈ ವರವನ್ನು ಚಕ್ರವ್ಯೂಹದ ಹೊತ್ತಿನಲ್ಲಿ ಬಳಸಲು ದುರ್ಯೋಧನನು ಜಯದ್ರಥನಿಗೆ ಸಲಹೆ ನೀಡಿದನು. ಈ ಕಾರಣದಿಂದ ಜಯದ್ರಥನು ಯುದ್ಧದ ದಿನ ಅರ್ಜುನನನ್ನು ದೂರವಿರಿಸಿ ಪಾಂಡವರನ್ನು ಚಕ್ರವ್ಯೂಹ ಪ್ರವೇಶಕ್ಕೆ ತಡೆಯಲು ಸಿದ್ಧನಾದನು. ಈ ತಂತ್ರದಿಂದಾಗಿ ಅರ್ಜುನ ಅಲ್ಲಿರಲಿಲ್ಲ ಮತ್ತು ಅಭಿಮನ್ಯು ಒಬ್ಬನೇ ಚಕ್ರವ್ಯೂಹ ಪ್ರವೇಶಿಸಿ ಸಿಕ್ಕಿಬಿದ್ದನು. ಅಭಿಮನ್ಯುಗೆ ಹೊಣೆಗಾರಿಕೆ. ಪಾಂಡವರ ಶಿಬಿರದಲ್ಲಿ ನಿಂತು ಯುದ್ಧನಾಯಕರಾಗಿದ್ದವರು ಅರ್ಜುನನ ಅನುಪಸ್ಥಿತಿಯಲ್ಲಿಯೂ ಚಕ್ರವ್ಯೂಹವನ್ನು ಒಡೆದು ಪ್ರವೇಶಿಸಲು ಹೊಸ ಪಾಠಗಳನ್ನು ಕಲಿಯಬೇಕಾಗಿತ್ತು. ಈ ಸಂದರ್ಭದಲ್ಲಿ ಕೇವಲ ಚಕ್ರವ್ಯೂಹ ಪ್ರವೇಶಿಸುವ ವಿಧಾನವನ್ನು ಮಾತ್ರ ಅರಿತಿದ್ದ ಅಭಿಮನ್ಯು ಧೈರ್ಯದಿಂದ ಅಗರಸಿದನು. ಆದರೆ ಅವನಿಗೆ ಅದರಲ್ಲಿ ನಡೆಯುವ ತಂತ್ರಗಳ ಅರಿವು ಇರಲಿಲ್ಲ.
ಇದು ಯಾಕೆಂದರೆ ತನ್ನ ತಾಯಿಯ ಗರ್ಭದಲ್ಲಿರುವಾಗ ಕೃಷ್ಣ ಮತ್ತು ಅರ್ಜುನ ಚಕ್ರವ್ಯೂಹ ಪ್ರವೇಶಿಸುವ ರಹಸ್ಯವನ್ನು ವಿವರಿಸಿದ್ದರು. ಆದರೆ ಮಧ್ಯದಲ್ಲಿ ಸುಭದ್ರೆಯು ತೂಗಿಹೋದ ಕಾರಣ ಅಭಿಮನ್ಯು ಮಾತ್ರ ಪ್ರವೇಶ ವಿಧಾನವನ್ನು ಕೇಳಿ ಅರಿತುಕೊಂಡಿದ್ದ. ಹೊರಬರುವ ರಹಸ್ಯವಿದು ಕೇಳಲಾಗಿರಲಿಲ್ಲ. ಚಕ್ರವ್ಯೂಹ ಪ್ರವೇಶಿಸಿ ಪರಾಕ್ರಮ ತೋರುವ ಅಭಿಮನ್ಯು ಮಾರ್ಗ ಹುಡುಕುವಾಗ ಪ್ರತಿಯೊಬ್ಬ ಕೌರವನಿಂದಲೂ ಬಲವಂತವಾಗಿ ಸುತ್ತುವರಿಯಲಾದನು. ಅನೇಕ ಯೋಧರು ಅವನ ಮೇಲೆ ದಾಳಿ ನಡೆಸಿದರು. ತನ್ನ ಶಕ್ತಿ ಮತ್ತು ಚಾತುರ್ಯದಿಂದ ಬಹುತೇಕ ಶತ್ರುಗಳನ್ನು ಸೋಲಿಸಿದರೂ ಅನ್ಯಾಯದ ಮೂಲಕ ಅವನನ್ನು ನಿರ್ಭಾಗ್ಯಗೊಳಿಸಲಾಯಿತು. ಜಯದ್ರಥನ ಭಯ ಮತ್ತು ದುರ್ಯೋಧನನ ಆಟ. ಜಯದ್ರಥನು ಅರ್ಜುನನ ಶೌರ್ಯವನ್ನು ನೋಡಿದಾಗ ಬಹಳ ಹೆದರಿದನು. ಅವನಿಗೆ ಗೊತ್ತಿತ್ತು, ಅರ್ಜುನ ಚಕ್ರವ್ಯೂಹವನ್ನು ಪ್ರವೇಶಿಸಿದ್ದರೆ ಅಭಿಮನ್ಯುವಿನಂತೆಯೇ ಎಲ್ಲವನ್ನೂ ನಾಶಮಾಡಿ ಹೊರಬಂದಿರುತ್ತಿದ್ದನು. ಹಾಗಾಗಿ ಜಯದ್ರಥನು ದುರ್ಯೋಧನನಿಗೆ ಅರ್ಜುನನನ್ನು ಈ ಯುದ್ಧದಂದು ಚಕ್ರವ್ಯೂಹದಿಂದ ದೂರವಿರಿಸಬೇಕು, ಇಲ್ಲದಿದ್ದರೆ ನಮ್ಮ ಪರಾಜಯ ಖಚಿತ ಎಂದು ಎಚ್ಚರಿಸಿದನು. ಇದರಿಂದ ಪ್ರೇರಿತಗೊಂಡ ದುರ್ಯೋಧನ ಅರ್ಜುನನನ್ನು ಬೇರೆ ಕಡೆಗೆ ಕಳಿಸಿ ಜಯದ್ರಥನನ್ನು ಪ್ರವೇಶಕ್ಕೆ ಅಡ್ಡಗಟ್ಟುವಂತೆ ಮಾಡಿದ್ದನು. ಅರ್ಜುನನ ತಿರುಗಿ ಬರುವುದು. ಯುದ್ಧದ ದಿನ ಮುಗಿಯುವ ಹೊತ್ತಿಗೆ ಅರ್ಜುನನು ಚಕ್ರವ್ಯೂಹವಿನೊಂದಿಗೆ ನಡೆದ ಘಟನೆಯ ಬಗ್ಗೆ ಕೇಳಿದನು. ಮಗನ ಬಲಿದಾನದಿಂದ ಅವನ ಮನಸ್ಸು ತೀವ್ರ ಕೋಪದಿಂದ ತುಂಬಿತು. ಇದರಿಂದ ಪ್ರೇರಿತನಾಗಿ ಅವನು ಜಯದ್ರಥನನ್ನು ಕೊಲ್ಲಲು ಪ್ರಮಾಣ ಮಾಡಿದನು. ತೀರ್ಮಾನ. ಅರ್ಜುನನು ಚಕ್ರವ್ಯೂಹವನ್ನು ಪ್ರವೇಶಿಸಲು ಯತ್ನಿಸದೆ ಉಳಿದದ್ದು ಅದು ಕೌರವರ ಯೋಜನೆಯ ಭಾಗವಾಗಿತ್ತು. ಅವನನ್ನು ದೂರ ಕಳುಹಿಸಿ ಅಭಿಮನ್ಯುವನ್ನು ಮರುಗಿಸಿ ಕೊಲ್ಲುವ ತಂತ್ರವಿತ್ತು. ಇದು ಮಹಾಭಾರತದ ಮಹಾಸಂಕುಲದಲ್ಲಿ ಪಾಂಡವರಿಗಾಗಿ ದೊಡ್ಡ ಆಘಾತವೆನಿಸಿತು. ಈ ಘಟನೆಯಿಂದ ಅಭಿಮನ್ಯುವಿನ ಧೈರ್ಯ, ಅರ್ಜುನನ ದುಃಖ ಮತ್ತು ಮಹಾಭಾರತದ ಯುದ್ಧದ ದಾರಿಯು ನಿರ್ಧರಿಸಲ್ಪಟ್ಟಿತು.
Feel like I'm losing my mind. Is everybody in the world blind? Please, Lord, give